ನೇತ್ರಮ್ಮ, ನೇತ್ರಮ್ಮ, ಯಾಕಮ್ಮ ಸುಮ್ಮನೆ ಕುಕ್ಕೊಂಡಿದ್ಯಾ? ಹಾ, ಯಾಕೆ ಸಪ್ಪಗಿದ್ಯಾ? ಯಾಕನ ತಿಂಬಕ್ಕಿಲ್ವ ಅಣ್ಣ ಪಣ್ಣು? ರಾಜ ತಂದಿರ್ಬೇಕೇನೋ ಅಣ್ಣ ನಿನ್ನೆ ಸಹ? ಹ್ಞೂ, ತಂದಿದ್ದ ಕಣಮ್ಮ ಅಣ್ಣಯ್ಯ, ತಿಂದೆ, ಈಗಿನ ತಿಂದೆ ಕುಕ್ಕೊಂಡಿದ್ದೆ. ಹೊರಕ್ಕೆ ಹೋಗಿ ಬಂದೆ ಹಂಗೆ ಹೊರಗಡೆಗೆ, ಅದಕ್ಕೆ ಸುಮ್ಮನೆ ಕುಕ್ಕೊಂಡಿದ್ದೆ ಅಷ್ಟೇನೆ. ಹಾ, ಅಪ್ಪ ಎಲ್ಗೋತಮ್ಮ? ಅಲ್ಲ, ನನ್ನ ಗಂಡನ ಮನೆಗೆ ಹೇಳ್ ಕಳ್ಸಿದ್ರೆ, ಹಾ, ನಾನು ಬಸ್ರಿ ಆಗಿದ್ದೀನಿ ಅಂತನ. ಯಾರನ ಹೋಗ್ಯಾರೇನಮ್ಮ ಹೇಳ್ ಬರಕ್ಕೆ? ಹ್ಞೂನಮ್ಮ, ನಿಮ್ಮಪ್ಪಯ್ಯ ತಿಪ್ಪಿನ ಕಳ್ಸೈತಿ, ಹೋಗಿ ನಮ್ಮ ನೇತ್ರಮ್ಮನ ಗಂಡನ ಕರ್ಕಂಬ, ಅವ್ರ ಅತ್ತಿಗೂ ಅವ್ರಿಗೆಲ್ಲರಿಗೂ ಈ ವಿಷಯ ಹೇಳಿ ನೇತ್ರ ಬಸ್ರಿ ಆಗ್ಯಾಳೆ ಅಂತನ ಹೇಳ್ಬಿಟ್ಟು ಕರ್ಕಂಬ ಅಂತನ ಹೇಳ್ ಕಳ್ಸೈತಮ್ಮ. ನೋಡೋಣ ಬರ್ತಾರೋ ಹೆಂಗೋ. ಬಂದೇ ಬರ್ತಾರೆ ಕಣಮ್ಮ. ಹಾ, ಹಿಂಗಾಗೈತೆ ಅಂತ ಗೊತ್ತಾದ್ರೆ ಎಂತರಾದ್ರೂ ಸಂತೋಷ ಪಡ್ತಾರೆ ತಾನೆ. ಹಾ, ಬರ್ತಾರೆ ಹೇಳು. ಹೆಂಗ ಬಂದು ಚೆನ್ನಾಗಾದ್ರೆ ಸಾಕು ನೀವು ಗಂಡ ಹೆಂಡತಿ. ಹಾ, ಸರಿಯಮ್ಮ, ಹಂಗೆ ಆಗ್ಲಿ. ಅಮ್ಮ, ಎಲ್ಲಮ್ಮ ಕಿವಿಡಜ್ಜಿನೇ ಕಾಣಿಸ್ತಾ ಇಲ್ಲ ಒಂದ್ 2-3 ದಿವಸದಿಂದನ. ಹಾ, ಎಲ್ಗೋತು? ಏ, ನಮ್ಮೂರಾಗೆ ಎಲ್ಲನ ಧರ್ಮಸ್ಥಳಕ್ಕೆ ಕಡಿಕೆ ಎಲ್ಲನ ಟೂರ್ ಹೋಗ್ತೀವಿ ಅಂತ ಹೇಳಿ ಯಾವ್ದೋ ಒಂದು ಟೆಂಪ್ ಅಂತದ ಮಾಡ್ಕೊಂಡು ಹೋಗ್ಯವ್ರಿ. ಅದಕ್ಕೆ ನಾನು ಹೋಗ್ತೀನಿ ಅಂತ ಅಂದ್ಲ ನಿಮ್ಮ ಅಜ್ಜಿ. ನಿಮ್ಮಪ್ಪ ದುಡ್ಡು ಕೊಟ್ಟು ಹೋಗ್ ಬರೋಗು, ದರ್ಶನ ಮಾಡ್ಕೊಂಡ್ ಬರೋಗು ಅಂತ ಕಳ್ಸೈತೆ, ಇನ್ನ ಬಂದಿಲ್ಲ. ಹಾ, ಹೋಗ್ಲಿ ಬಿಡು, ನೋಡ್ಕೊಂಡ್ ಬರ್ಲಿ ನಿಧಾನಕ್ಕೆ. ಮನೆಗಿದ್ರೆ ಸುಮ್ಮನೆ ತಲೆ ತಿಂತಾಳ ಕಿವಿಡ್ದಿಮ್ಮಿ. <laughs> ಹೌದೇನು? ಓ, ನನಗೆ ಅವಜ್ಜಿದ್ ನೆನಪೇ ಆಗ್ಲಿಲ್ಲ. ಏ, ಅವಜ್ಜಿ ಏನ್ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಮನೆಗೆ ಏನ್ ನಡೀತೆ ಏನು ಎತ್ತ ಅಂತಾನ. ಹಾ, ಯಾರನ ಅಜ್ಜಿಯರು ಮುದುಕರು ಎಲ್ಗಾನ ಹೋಗ್ತೀವಿ ಅಂದ್ರೆ ಜೊತೆಗೆ ಹೋಗ್ತವೆ. ಹಾ, ದರ್ಶನ ಮಾಡ್ಕೊಂಡ್ ಬರಕ್ ಹೋಗೈತಿ, ಬರ್ಲಿ ಬಿಡು ನಿಧಾನಕ್ಕೇನೆ. ಹಾ, ಅಲ್ಲಿ ಇಲ್ಲಿ ಓಡಾಡ್ಕೊಂಡ್ ಬರ್ತಾರ, ಅಲ್ಲೇ ಸುತ್ತಮುತ್ತ ಎಲ್ಲಾನ ಎಲ್ಲೆಲ್ಲಿ ನೋಡೋಂಥವು ದೇವಸ್ಥಾನಗಳು ಇದಾವೋ ಅಲ್ಲೆಲ್ಲ ನೋಡ್ಕೊಂಡ್ ಬರ್ತಾರೆ. ಹಾ, ಹೌದೇನು? ಹಾ, ಹೋಗಿದ್ದು ಒಳ್ಳೇದಾತು ಬಿಡು. ಹಾ, ಅಜ್ಜಿ ಇದ್ದಿದ್ರೆ ಏನೂ ಇಲ್ಲ. ಅಯ್ಯ, ನೇತ್ರ ಇಲ್ಲೇ ಇದ್ದಾಳೆ. ಅದ್ಕೆ ಅದ್ಕೆ ಅತ್ತೆ, ಏನತ್ತೆ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಹಾ, ನೀನ್ ನೋಡಿ ತುಂಬಾ ಸಂತೋಷ ಆಯ್ತು ಅತ್ತೆ. ಹೆಂಗ ನೀನು ಒಳ್ಳೆ ಸಮಯಕ್ಕೆ ಬಂದಿದ್ಯಾ. ಹಾ, ಚೆನ್ನಾಗಿದ್ರಾ? ಆ ಸುಂದ್ರ, ರವಿ, ಆಮೇಲೆ ರವಿ ಹೆಂಡತಿ, ಮಾವ, ಅಜ್ಜಿ ಎಲ್ರೂ? ಹಾ, ಹ್ಞೂ ನೇತ್ರ, ಚೆನ್ನಾಗಿದ್ರು. ಆದ್ರೆ ನನಗೊಂದು ಅರ್ಥ ಆಗ್ತಿಲ್ಲ, ನೀನು ಇಲ್ಲೇ ಇದೀಯಾ? ಯಾಕೆ ಜಯಮ್ಮ ಹಂಗೆ ಕೇಳ್ತೀಯ? ಇವಳು ಇಲ್ಲೇ ಇದ್ದಾಳೆ ಅಂದ್ರೆ ಹಾ ಇನ್ನೆಲ್ಲಿರ್ಬೇಕಾಗಿತ್ತು? ಅಲ್ಲ ಅತ್ಗೆ, ಏನೇನೋ ಜಗಳ ಗಿಗಳ ಎಲ್ಲ ಆಗಿ ಆ ಕಮಲಂ ಮೇಲೇನೋ ನೇತ್ರ ಚಾಡಿ ಹೇಳಿ, ಹಾ, ಅದೆಲ್ಲ ಅಣ್ಣಗೆಲ್ಲ ಗೊತ್ತಾಗಿ ನೇತ್ರನ ಮನೆ ಬಿಟ್ಟು ಕಳ್ಸಿದಾರೆ ಅಂತ ಹೇಳಿದ್ಲು ರಾಣಿ. ಹಾ, ಗಂಡನ ಮನೆಗೂ ಜಗಳ ಮಾಡ್ಕೊಂಡ್ ಬಂದೇವಳೆ, ಎಲ್ಲಿಗೆ ಹೋದ್ಲೋ ಏನೋ ಗೊತ್ತಿಲ್ಲ ಕಣಮ್ಮ ಅಂತನ ರಾಣಿನೇ ಹೇಳಿದ್ದು. ನಾನು ರಾಣಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅವಳು ಹಂಗಂತ ಹೇಳಿದ್ಕೆ ಸೀದಾ ಅವ್ರ ಊರಿಂದಿನ ಇಲ್ಲಿಗೆ ಬಂದೆ. ಹಂಗೂ ರಾಣಿನೂ ಬರ್ತೀನಿ ಅಂದ್ಲು. ಅವ್ರ ಅತ್ತೆನೇ ಏನು ಬೇಡ, ಇವಾಗ ಕೆಲಸ ಐತೆ, ನೀನೇನು ಹೋಗ್ಬೇಡ ಅಂದ್ಲ. ಅದಕ್ಕೆ ಬಿಡತ್ಮ, ನಾ ಇನ್ನೊಂದ್ಸಲ ಹೋಗಿ ನೋಡ್ಕೆ ಬರ್ತೀನಿ, ನೀನು ಹೋಗು ಅಂತ ಅಂದ್ಲು ರಾಣಿ. ಹಾ, ಇಲ್ಲಿ ನೋಡಿರೆ ಈ ಎಲ್ಲ ಒಂಥರ ಉಲ್ಟಾ ಪಲ್ಟಾ ಆದಂಗೈತೆ. ಹಂಗಾರೆ ನಮ್ ರಾಣಿನೇ ಸುಳ್ಳು ಹೇಳಿಲ್ಲ. ಅಯ್ಯೋ ಜಯಮ್ಮ, ಅದೆಲ್ಲ ರಾಣಿ ಹೇಳಿರೋದು ನಿಜ, ಈಗ ನೋಡ್ತಾ ಇರೋದು ನಿಜ, ಎರಡು ನಿಜಾನೇ. ಹಾ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ಬಾ ಕುಕ್ಕ ಬಾ ಇಲ್ಲಿ, ಹೇಳ್ತೀನಿ ಎಲ್ಲನ. ಹೌದತ್ತೆ, ನೀವು ನೋಡ್ತಿರೋದು ನಿಜ, ರಾಣಿ ಹೇಳಿರೋದು ನಿಜ. ಹಾ, ಆದ್ರೆ ಏನಾಯ್ತು ಅಂತನ ಮುಂದಕ್ಕೆ ಏನಾಯ್ತು ಅಂತ ರಾಣಿಗೆ ಗೊತ್ತಿಲ್ಲ. ಹಾ, ಅದಕ್ಕೆ ಆ ತರ ಹೇಳಿದಾಳ ಅಷ್ಟೇನೆ. ಬರ್ರಿ ಕುತ್ಕೋ ಬರ್ರಿ. ಅದ್ಗೆ ನೀವ್ಯಾಕೆ ನಿಂತ್ಕೊಂಡಿದ್ದೀರಾ? ಕುತ್ಕೊಳ್ರಿ ನೀವುನು. ಹಾ.
ಅತ್ತೆ, ಮತ್ತೆ ರಾಣಿ ಇನ್ನೇನು ಹೇಳಿದ್ಲು? ಇನ್ನೇನು ಹೇಳಿಲ್ಲ ನೇತ್ರ. ಮಾವ ನೇತ್ರನ್ ಮನೆ ಬಿಟ್ಟು ಕಳ್ಸವ್ರಂತೆ, ಎಲ್ಗೋದ್ಲೋ ಏನೋ ಗೊತ್ತಿಲ್ಲ, ಗಂಡನ ಮನೆಗೆ ಬೇರೆ ಜಗಳ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಿದ್ಲು. ಗಂಡನ ಮನೆಗೆ ಹೋದ್ಲೋ ಅಥವಾ ಅಲ್ಲೇ ಇದ್ದಾಳೋ, ಯಾರ ಮನೆಗಾನ ಹೋದ್ಲೋ ಏನೋ ಅಂತ ನಾ ಬೇಜಾರು ಮಾಡ್ಕೊಂಡಿದ್ಲ ಅವಳುನು. ನನಗೂ ಬೇಜಾರಾತ ಅವಳು ಹೇಳಿದ್ ಕೇಳಿ. ಅದಕ್ಕೆ ನೋಡ್ಕೊಂಡು ಅಣ್ಣಗೆ ಒಂದಿಷ್ಟು ಬುದ್ಧಿ ಹೇಳಿ ಹೋಗೋಣ ಅಂತನ ಬಂದೆ. ಹಾ, ಆದ್ರೆ ಇಲ್ಲಿ ನೋಡಿದ್ರೆ ನೀನು ಖುಷಿ ಖುಷಿಯಾಗಿ ಈ ಮನೆಗೆ ಇದೀಯಾ, ಅದಕ್ಕೆ ನನಗೆ ಆಶ್ಚರ್ಯ. ಹಾ, ಅದೆಲ್ಲ ನಿಜಾನೇ, ರಾಣಿ ಹೇಳಿದ್ದು ನಿಜಾನೇ. ನಾನೇ ಹೋಗಿ ಕಮಲನ್ ಬಗ್ಗೆ ಅವ್ರೂರಿಂದೆ ಗಂಡು ಆ ಕುಮಾರ್ ಅಂತನ ಅವ್ರ ಅಮ್ಮಗೆ ನಾನು ಹೇಳ್ ಬಂದಿದ್ದೆ, ಹಿಂಗಿಂಗೆಲ್ಲ ಆತು ಅಂತನ. ತಿರ್ಗಾ ಎಲ್ಲ ಅದ ಅಪ್ಪಗೆಲ್ಲ ಹಿಂಗೆಲ್ಲ ನ್ಯಾಯ ಪಂಚಾಯತಿ ಅವ್ರು ಬಂದು ಎಲ್ಲ ಹೇಳಿ ಎಲ್ಲ ಆಯ್ತು, ಎಲ್ಲ ಗೊತ್ತಾಯ್ತು ನಾನೇ ಅಂತನ. ತಿರ್ಗಾ ಅಪ್ಪಯ್ಯ ನನ್ನ ಮನೆಗೆ ಬಿಡ್ಕೊಂಡಂಗೆ ಮನೆಯಿಂದ ಹೋಗು ನೀನು, ಗಂಡನ ಮನೆಗೆ ಹೋಗಿ, ಇಲ್ಲಿರ್ಬೇಡ ಅಂತಂತು. ನನಗೆ ಗಂಡನ ಮನೆಗೆ ಹೋಗಕ್ಕೆ ಇಷ್ಟ ಇಲ್ದಲೇನೆ ದೇವಸ್ಥಾನದಾಗಿದ್ದೆ. ತಿರ್ಗಾ ನಾಗ ಬುಸ್ ಬುಸ್ ನಾಗ ಇದ್ದಾನಲ್ಲ ಸಾಕಮ್ಮನ ಮಗ, ಅವನು ಬಂದು ಮನೆ ಕರ್ಕೊಂಡು ಹೋದ, ಇಲ್ಲಿ ಯಾಕೆ ಇರ್ತೀರಾ ಅಂತಾನ. ತಿರ್ಗಾ ಅಲ್ಲೇ ಇದ್ದೆ ಒಂದ್ ರಾತ್ರಿ, ಅಲ್ಲೇ ಉಂಡ್ ಮನೆ ಕಂಡಿದ್ದೆ. ತಿರ್ಗಿ ಎದ್ದಾಗ ತಲೆ ಸುತ್ತ ಬಂದು ಬಿದ್ದಿದ್ದೀನಿ, ನನಗೆ ಪ್ರಜ್ಞೆನೇ ಇಲ್ಲ. ತಿರ್ಗಾ ಅಮ್ಮ ಬಂದು ಗೋಳಾಡ್ತೈತೆ. ಆಮೇಲೆ ಪಂಡಿತರನ್ನ ಕರ್ಕೊಂಬಂದ್ರಂತೆ. ಕರ್ಕೊಂಬಂದು ಪಂಡಿತರು ಎಲ್ಲನ ಪರೀಕ್ಷೆ ಮಾಡಿ ನಾನು ಬಸ್ರಿ ಆಗಿದ್ದೀನಿ ಅಂತ ಹೇಳಿದ್ರು. ಹಾ, ಹೌದಾ? ನೀನಿವಾಗ ಬಸ್ರಿನ ನೇತ್ರ? ಹ್ಞೂ ಅತ್ತೆ, ನನಗೂ ಗೊತ್ತಿರ್ಲಿಲ್ಲ. ತಲೆ ಸುತ್ತ ಬಂದು ಪ್ರಜ್ಞೆ ಇಲ್ಲದೆ ಬಿದ್ದಿದ್ನಲ್ಲ, ಆವಾಗಲೇ ಪಂಡಿತರು ಬಂದು ಹೇಳ್ದಾಗ್ಲೇ ಅಮ್ಮಿಗೂ ಗೊತ್ತಾಗಿದ್ದು ನನಗೂ ಗೊತ್ತಾಗಿದ್ದು. ಅಮ್ಮ ಅಂತೂ ಗಾಬರಿ ಆಗ್ಬಿಟ್ಟಿತ್ತಂತೆ, ನನಗೆ ಪ್ರಜ್ಞೆ ಇಲ್ದಿದ್ದಾಗ ಏನಾಗಿತ್ತೋ ಏನೋ ಅಂತಾನ. ಹಾ, ಹೌದೇನೇ ನೇತ್ರ? ಮತ್ತೆ ಈ ಮನೆಗೆ ಹೆಂಗ್ ಬಂದೆ? ಆ ಅಣ್ಣಯ್ಯ ಏನು ಅಂಬ್ಲಿಲ್ವೇ? ಹಾ ಅತ್ಗೆ, ಅಣ್ಣಯ್ಯ ಮನೆಗೆ ಬಿಟ್ಕೊಂಡ್ಬಿಟ್ಟ ಮಗಳು ಬಸ್ರಿ ಅಂತ ಕೇಳಿದ ತಕ್ಷಣ? ಹಾ, ಮತ್ತಿನ್ನೇನೇ ಜಯಮ್ಮ, ಹಾ ಅಲ್ಲ, ಮಗಳು ತಾಯಿ ಆಗ್ತಾ ಇದ್ದಾಳೆ ಅನ್ನೋ ಸಂತೋಷದ ಮುಂದೆ ಬೇರೆ ಎಲ್ಲನ ಇನ್ನೇನು ಯೋಚನೆ ಮಾಡೋಕ್ಕಾಗುತ್ತೆ ಹೇಳು? ನಿಮ್ಮ ಅಣ್ಣಗೂ ತುಂಬಾ ಸಂತೋಷ ಆಯ್ತು, ಮಗಳು ತಾಯಿ ಆಗ್ತಾ ಇದ್ದಾಳೆ, ಇಷ್ಟು ವರ್ಷ ಮದುವೆ ಇಷ್ಟು ವರ್ಷ ಆದ್ರೂ ಆಗಿರ್ಲಿಲ್ಲ ಅಂತನ ಬೇಜಾರಾಗಿತ್ತು ನಮ್ಗೂನು. ಹೆಂಗೋ ಈಗ್ಲಾದ್ರೂ ಖುಷಿ ಸುದ್ದಿ ಬಂತಲ್ಲ ನಮ್ಮ ನೇತ್ರಮ್ಮಗೆ ಅಂತನ ನಮಗೂ ಸಂತೋಷ ಆಯ್ತು, ನಿಮ್ಮ ಅಣ್ಣಗೂ ಖುಷಿ ಆಯ್ತು. ಮನೆ ಕರ್ಕೊಂಬಂದೆ ನಾನೇನೆ, ಆಮೇಲೆ ಬಂದು ಅವರು ಸಂತೋಷ ಪಟ್ರು. ಏನು ಬೈಲಿಲ್ಲ, ಏನು ಇಲ್ಲ. ಅದು ಸರಿನೇ ತಗ. ಅಲ್ಲ, ಏನೋ ಆಗಿದ್ದಾಗತ್ತು ಕೆಟ್ಟಗಳಿಗೆ ಏನೋ ಆಗೋಯ್ತು, ಅದಕ್ಕೋಸ್ಕರನ ಹಾ ಮಗಳನ್ನ ದೂರ ಇಟ್ಟಿರಕ್ಕಾಗುತ್ತಾ? ನಮ್ಮ ಅಣ್ಣಗೆ ನೇತ್ರನ ಮೇಲೆ ತುಂಬಾ ಪ್ರೀತಿ. ನಾನು ಹಂಗೂ ಯೋಚನೆ ಮಾಡಿದೆ. ಇವಳು ನಮ್ಮ ರಾಣಿ ಹೇಳ್ದಾಗ ಅಷ್ಟು ಸುಲಭನಾಗ ನಾನು ನಂಬಲಿಲ್ಲ. ನಮ್ಮ ಅಣ್ಣಯ್ಯ ನೇತ್ರನ ಮನೆಯಿಂದ ಹೊರಗಾಗ್ತಾನ, ಇಲ್ಲ ಹಾಕಿರಂಗಿಲ್ಲ ಅಂತನ ನನ್ನ ಮನಸ್ಸು ಹೇಳ್ತಾ ಇತ್ತು. ಆದ್ರೂ ರಾಣಿ ಇಲ್ಲ ಕಣಮ್ಮ, ಮನೆಯಿಂದ ಹೊರಗೆ ಹಾಕೈತಂತೆ ಮಾವ ಅಂತ ಹೇಳಿದ್ಲು. ಅವಾಗಲೇ ನನಗೆ ಅಣ್ಣನ ಮೇಲೆ ತುಂಬಾ ಸಿಟ್ಟು ಬಂದಿತ್ತು. ಹೋಗಿ ಸರ್ ಸರಿಯಾಗಿ ಬೈಬೇಕು, ನೇತ್ರನ ಎಲ್ಲಿದ್ರು ಮನೆಗೆ ಕರ್ಕೊಂಬರ ಮಾಡ್ಬೇಕು ಅಂತನ ಅಂದ್ಕೊಂಡು ಬಂದೆ. ಆದ್ರೆ ಅಷ್ಟರೊಳಗ ದೇವರೇ ಎಲ್ಲನ ಸರಿ ಮಾಡ್ಬಿಟ್ಟವನಿ. ಹಾ, ಓ ಗುಲಾಬಿ ಬಾರಿ. ಏನೇ ಗುಲಾಬಿ, ಚೆನ್ನಾಗಿದೀಯಾ? ಏನದು ಕೈಯಾಗೆ? ಇದು ಗರಿ ಜಯಕ್ಕ ಅವ್ರೆ. ಯಾವಾಗ ಬಂದ್ರಿ? ನೀವ್ ಚೆನ್ನಾಗಿದ್ದೀರಾ? ಹಾ, ಓ ನಾನೇನ ಬೊಂಬಾಟಾಗಿದ್ದೀನಿ ನೋಡು, ನಾನು ನೋಡಿದ್ರೆ ಗೊತ್ತಾಗಲ್ವಾ? ಅಲ್ಲ, ಏನೋ ಹುಚ್ಚ ಎಲ್ಲ ಕಡ್ದ್ಬಿಟ್ಟು ನಿಮ್ಗೇನೋ ಹುಚ್ಚಿಡ್ದಂಗ ಆಗಿತ್ತಂತೆ. ಹಾ, ಅದೆಲ್ಲ ವಾಸಿ ಆಯ್ತಾ? ಈಗ ಹುಷಾರಾಗಿದ್ದೀರಾ?
ಏನೇ ನನಗೆ ಹುಚ್ಚಿಡ್ದೈತೆ ಅಂತ ನಿನ್ಗೆ ಯಾರು ಹೇಳಿದ್ದು? ಹಾ? ಅಯ್ಯೋ, ಬೇಜಾರ್ ಮಾಡ್ಕೋಬೇಡ್ರಿ. ಅಲ್ಲ, ಪದ್ದುನೇ ಹೇಳಿದ್ಲು, ಪದ್ದುನು ಸಾವುಕಾರರು ಬಂದಿದ್ರಲ್ಲ ನಿಮ್ಗೆ ನಾಯಿ ಕಡ್ದಾಗ ನೋಡ್ಕೊಂಬರಕ್ಕೆ, ಹಾ, ಅದಕ್ಕೆ ಕೇಳಿದೆ. ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತೀರಾ? ಈಗ ಹುಷಾರಾಗಿದ್ದೀರಾ ತಾನೇ? ಹಾ, ಇನ್ಮೇಲೆ ನಾಯಿ ಸುದ್ದಿಗೆ ಹೋಗಕ್ ಹೋಗ್ಬೇಡ್ರಿ. ನನಗೆ ಗೊತ್ತೈತೆ, ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು. ಅಯ್ಯೋ, ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತೀರಾ? ಏನೋ ಆರೋಗ್ಯ ವಿಚಾರಿಸಿದಕ್ಕೆ ಸಿಟ್ ಮಾಡ್ಕೊಂತೀರಲ್ಲ ಜಯಕ್ಕ ಅವ್ರೆ. ಹಾ, ಸರಿ ಆಯ್ತು ಬಿಡಿ, ಬೇಜಾರ್ ಮಾಡ್ಕೋಬೇಡ್ರಿ. ಏನೋ ಹುಷಾರಾಗಿದ್ದೀರಾ ಅಂತ ಕೇಳಿದೆ ಅಷ್ಟೇನೆ. ಹಾ, ಅಯ್ಯೋ ಜಯಮ್ಮ ಬಿಡೆ, ಅವಳೇನ್ ಕೇಳಬಾರ್ದೇನ್ ಕೇಳಿರಿ, ನೀನ್ ಯಾಕೆ ಹಂಗ್ ರೇಗಾಡ್ತೀಯ? ಹಾ, ಹೋಗೆ ಗುಲಾಬಿ ಹೋಗು, ಓ ಕಾಪಿ ಕಾಸ್ಗೆ ಬರೋಗು. ಜಯಮ್ಮ ಈಗಿನ ಬಂದವಳೆ, ಮೂವರ್ಗುನು ಒಂದ್ ಲೋಟ ಬಿಸಿ ಬಿಸಿ ಕಾಪಿ ಮಾಡ್ಕೊಂಬರೋಗ್ ಹೋಗಿ. ಹಾ ಸರಿ ಅಮ್ಮೋರೆ, ಆಯ್ತು. ನೀವು ಮನೆ ಕೆಲ್ಸದಾರ್ಗೆಲ್ಲನ ಇಷ್ಟೊಂದು ಸಲಿಗೆ ಕೊಡ್ಬೇಡ್ರಿ. ಹಾ, ಅದೆಷ್ಟೈತೆ ಅಷ್ಟು ನೋಡ್ಕೋಬೇಕು. ಅಲ್ಲ, ನನಗೆ ಹುಚ್ಚಿಡ್ದಿರೋ ಸುದ್ದಿ ಕಟ್ಕೊಂಡು ಅವಳಿಗೆ ಏನಾಗ್ಬೇಕು? ಸುಮ್ಮನೆ ಹೋಗ್ಬೇಕು. ಹಾ, ಹುಚ್ಚಿಡ್ದೈತಲ್ಲ ವಾಸಿ ಆತ, ನಾಯಿಗೂ ನಾಯಿ ಕೂಟೆ ಹೋಗ್ಬೇಡ್ರಿ ಅಂತ ಹೇಳ್ತಾಳಲ್ಲ ಇವಳು. ಇವಳು ಯಾರು ನನಗೆ ಬುದ್ಧಿ ಹೇಳಕ್ಕೆ? ಹಾ, ಸುಮ್ಮನಿರೇ ಜಯಮ್ಮ, ಅವಳು ಇನ್ನೇನ್ ಕೇಳಿದ್ಲೆ ಕೇಳಬಾರ್ದೆ ನನಗೆ ಕೇಳಿಲ್ಲ. ಏನೋ ಆರೋಗ್ಯ ವಿಚಾರಿಸೋಳೆ, ಹೆಂಗಿದೀಯಾ, ಹುಚ್ಚು ವಾಸಿ ಆತ ಇಲ್ವಾ ಏನು ಅಂತಾನೆ. ಹಾ, ನಾವೇ ಕೇಳ್ಬೇಕಾಗಿತ್ತು, ಅಷ್ಟೊತ್ತಿಗೆ ಅವಳಾದ್ರೂ ಕೇಳಿದ್ಲಲ್ಲ. ಹಾ ಬಿಡು, ನೀನ್ ಅಷ್ಟಕ್ಕೇನೆ ಹಿಂಗೆ ರೇಗಾಡಿದ್ರೆ ಹೆಂಗ್ ಹೇಳು? ಹಾ, ಅದಕ್ಕೆ ಮತ್ತೀಗ ನಾಯಿ ಬಂದು ನೀನ್ ಕಡ್ದಿರೋದು. ಹಾ, ಅದ್ಕೆ ನೀವುನು ಅವಳು ಮಾತಾಡ್ದಂಗೆ ಮಾತಾಡ್ತೀರಲ್ಲ. ಹಾ, ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತೀರಾ? ಬಿಡ್ರಿ, ಸಂತೋಷವಾಗಿರೋ ಟೈಮ್ನಾಗೆ ಬೇಜಾರ್ ಯಾಕೆ? ಸುಮ್ಮನಿರಿ. ಈಗೆಲ್ಲ ಚೆನ್ನಾಗಿದ್ದೀರಾ ತಾನೇ? ಹಾ, ಹ್ಞೂ ಚೆನ್ನಾಗಿದ್ದೀವಿ ನೇತ್ರ. 14 ಇಂಜೆಕ್ಷನ್ ಕೊಡಿಸ್ಕೊಂಬಂದ್ವಿ ದಿನ ಒಂದೊಂದು ಒಟ್ಟಿಗೆ. ಯಪ್ಪ, ನನ್ಗಂತೂ ನೋವು ಅಂದ್ರೆ ನೋವು, ಹೊರಕ್ಕೆಲ್ಲೂ ಹೋಗಂಗಿರ್ಲಿಲ್ಲ, ಮನೆಗೆ ಇರ್ಬೇಕಾಗಿತ್ತು, ಬೇಜಾರಾಗೋದು. ಏಟತಿಗೆ ನನಗೆ ಇದು 14 ಇಂಜೆಕ್ಷನ್ ಮಾಡಿಸ್ಕೊಂಡು ಚೆನ್ನಾಗಿ ಆಗ್ತೀನೋ ಅನ್ನಿಸ್ಬಿಡ್ತು. ತಿರ್ಗಾ ಚೆನ್ನಾಗಿ ಆಗ್ತಿದಂಗೆನೆ ಒಂದ್ 2 ದಿವಸಕ್ಕೇನೆ ರಾಣಿ ನೋಡ್ಬೇಕು ಅನ್ನಿಸ್ತು. ಅದಕ್ಕೆ ನೆನ್ನೆ ದಿವಸ ರಾಣಿ ಊರ್ಗ್ ಹೋಗಿ ಇವತ್ತಿತ್ಲಾಗ ಬಂದೆ. ಹಾ, ರಾಣಿ ಚೆನ್ನಾಗಿದ್ದಾಳ ಅತ್ತೆ? ಹಾ, ಅವಳು ಕರ್ಕೊಂಬಂದಿದ್ರೆ ಚೆನ್ನಾಗಿರೋದು. ಅಯ್ಯೋ, ಅವಳಿಗೂ ಬರಕ್ ಆಸೆ ಇತ್ತು, ನೀನ್ ಮಾತಾಡ್ಸ್ಬೇಕು, ಹೆಂಗಿದ್ಯಾ ಏನು ಅಂತ. ಅದೇನ್ ಮಾಡೋದು, ಅವಳ ಅತ್ತೆ ಇದ್ದಾಳಲ್ಲ ಅವಳು, ಹಾ ಕಳಿಸ್ಬೇಕಲ್ಲ. ಈಗೇನೋ ಅಡ್ಕೆ ಕಾಯಿ ಸುಲಿಯಾರು ಬರ್ತಾರೆ, ಕೆಲಸ ಜಾಸ್ತಿ ಐತೆ, ಈಗ ಹೋಗ್ಬೇಡ ಹಂಗೆ ಹಿಂಗೆ ಅಂತಾನ ಬಾಯ್ ಮಾಡಿ. ಅದಕ್ಕೆ ಇನ್ನೇನ್ ಮಾಡ್ತಾಳ ಅವಳು? ಸುಮ್ಮನೆ ಬಿಡ ಮಾತ್ಲಾಗೆ, ಇನ್ನು ಇವಾಗ ಕೆಲಸ ಐತೆ ಬರಲ್ಲ, ನೀನು ಹೋಗ್ಬಾ ಅಂತ ಅಂದ್ಲು. ಅದಕ್ಕೆ ನಾನು ಒಬ್ಳೆ ಬಂದೆ. ಹಾ ಸರಿ ಜಯಮ್ಮ, ರಾಣಿ ಇನ್ನ ಬಸ್ರಿ ಗಿಸ್ರಿ ಏನು ಇಲ್ವೇನೆ? ಹಾ, ಅವಳು ಮದ್ವೆ ಆಗಾಲೇನೆ ವರ್ಷದ ಮೇಲೆ ಆತು, ಒಂದೂವರೆ ವರ್ಷ ಆತೇನ? ಇಲ್ಲ ಅತ್ತಿಗೆ, ಅವಳಿಗೂ ಇನ್ನು ಏನು ಮಕ್ಕಳು ಫಲ ಇನ್ನ ಸಿಕ್ಕಿಲ್ಲ ಬಿಡು. ಏನು ಅವಳದೇನು ಅಲ್ಲಿ ಮದ್ವೆ ಆಗೇನು 5-6 ವರ್ಷ ಆಗಿಲ್ಲ, ಇನ್ನ 1.5 ವರ್ಷ 2 ವರ್ಷ ಆಗ್ತಾ ಬಂತ ಅಷ್ಟೇನೆ, ನಿಧಾನಕ್ಕೆ ಆಗ್ಲೇಳು. ಹಾ, ಹೆಂಗ ಒಳ್ಳೆ ಟೈಮ್ನಾಗೆ ಬಂದೆ ಕಣತೆ ನೀನು. ಹಾ ಗುಲಾಬಿ, ಕಾಪಿ ಕಾಸಿದ ಆತೇನೆ, ಜಲ್ ತಾಂಬಾರೆ ಏಟತ್ ಕಾಸ್ತೀಯೇ? ಹ್ಞೂ ಅಮ್ಮೋರೆ ಆಯ್ತು, ಸೋಸ್ತಾ ಇದ್ದೀನಿ, ತಗೊಂಬತ್ತೀನಿ ಇರ್ರಿ. ಹ್ಞೂ ಸರಿ, ಜಲ್ ತಕೊಂಬ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.